ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ನಿಖಿಲ್ ಅಂತ, ಸಿಂಗಾಪುರ ಗ್ರಾಮ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನಾವು Taiwan light pink super gold ಸೀಬೆ ಗಿಡ ಹಾಕಿ ಒಂದು ಹದಿನಾರು ತಿಂಗಳಾಯಿತು ಇಲ್ಲಿಗೆ. ಹದಿನಾರು ತಿಂಗಳು ಸ್ಟಾರ್ಟಿಂಗಲ್ಲಿ ತುಂಬ ಸ್ಟ್ರಗಲ್ ಪಟ್ವಿ. ಏನೋ ಸ್ಟಾರ್ಟಿಂಗ್ ರಾಸಾಯನಿಕ ಯೂಸ್ ಮಾಡ್ತಾಯಿದ್ವಿ. ಅವಾಗ ಅಷ್ಟು ಕ್ರಾಪ್ ಚೆನ್ನಾಗಿ ಬರ್ತಾ ಇರಲಿಲ್ಲ ನಮಗೆ. ಆಮೇಲೆ ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ ಆದಮೇಲೆ ಶಾರುಖ್ ಅವ್ರು ನಮಗೆ ಪರಿಚಯ ಆದರು. ವರ್ಕೆದೇಪುರದಲ್ಲಿ ನಮಗೆ ಇವರು ಗಿರೀಶ್ ಅಂತ ಇದ್ದರು, ಅವ್ರ ಮುಖಾಂತರ ಇವರು ಶಾರುಖ್ ಅವರು ಪರಿಚಯ ಆದರು. ಅವ್ರ ಪರಿಚಯ ಆದಮೇಲೆ ರೋಹಿಣಿ ಕಂಪ್ನಿ ಪ್ರಾಡಕ್ಟ್ಸ್ನ ಯೂಸ್ ಮಾಡೋಕ್ಕೆ ಅವರು ಸಜೆಸ್ಟ್ ಮಾಡಿದ್ರು ನನಗೆ. ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ನಾವು ಪ್ರೂನಿಂಗ್ ಮಾಡಿಬಿಟ್ಟು ಅವರ ಗೈಡೆನ್ಸಲ್ಲಿ ನಾವು ಸಕ್ಸಸ್ ಕಿಟ್ನ ಟ್ರಂಚಿಂಗ್ ಮಾಡಿದ್ವಿ. ಇದು ನಮ್ಮದು ಟೋಟಲಿ ಎಂಟುನೂರ ಮೂವತ್ತೇಳು ಗಿಡ ಇದೆ ಸರ್. ಎಂಟುನೂರ ಮೂವತ್ತೇಳು ಗಿಡಕ್ಕೆ ಎರಡು ಸೆಟ್ ಸಕ್ಸಸ್ ಕಿಟ್ ತೊಗೊಂಡ್ವಿ. ಒಂದು ಸೆಟ್ಟಲ್ಲಿ ನಾನ್ನೂರು ಗಿಡಕ್ಕೆ ನಾವು ಅರ್ಧ ಲೀಟ್ರಂಗೆ ಟ್ರಂಚಿಂಗ್ ಕೊಟ್ವಿ. ಆ ಎರಡು ಕಿಟ್ಟಲ್ಲಿ ನಾವು ಎಂಟುನೂರ ಮೂವತ್ತೇಳು ಗಿಡಕ್ಕೆ ಟ್ರಂಚಿಂಗ್ ಕೊಟ್ವಿ. ಟ್ರಂಚಿಂಗ್ ಕೊಟ್ಟು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಮತ್ತೆ ಅವ್ರು ಬಂದುಬಿಟ್ಟು ಪ್ಲಾಂಟ್ ವಿಸಿಟ್ ಮಾಡಿ ಟ್ರಂಚಿಂಗ್ ಮಾಡಿ ಒಂದು ಮಂತ್ ಆಗೋವರೆಗೂ ಸ್ವಲ್ಪ ನಮಗೆ ಚೆನ್ನಾಗಿ ಬಂತು. ಹೂವು, ಕಾಯಿ, ಹೂಚಾಗಲಿ ಆಮೇಲೆ ಗಿಡಗಳಾಗಲಿ ಚೆನ್ನಾಗಿ ಬರ್ತಾಯಿತ್ತು ಸರ್. ಮುಂಚೆ ಎಲ್ಲ ನಮ್ಮದು ಯೆಲ್ಲೋ ಕಲರ್ ಬರ್ತಾಯಿತ್ತು ಎಲೆಗಳೆಲ್ಲ. ಆಮೇಲೆ ಸಕ್ಸಸ್ ಕಿಟ್ ಕೊಟ್ಟ ಮೇಲೆ ಆ ಎಲೆಗಳಾಗಲಿ, ಆಮೇಲೆ ಹೂಚಾಗಲಿ, ಹಣ್ಣುಗಳಾಗಲಿ, ಹಣ್ಣು ಸೈಜ್ ಬರೋಕ್ಕಾಗಿತ್ತು. ಆಮೇಲೆ ಹೂಗಳು ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ಫುಲ್ಲು ಗಿಡ ಎಲ್ಲ ಗ್ರೀನಿಶ್ ಆಯಿತು. ಡೆವಲಪ್ಮೆಂಟ್ ಚೆನ್ನಾಗಿ ಬಂತು ಸರ್. ಸಕ್ಸಸ್ ಕಿಟ್ ಕೊಟ್ಟು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಮೈಕ್ರಾಕ್ಸು, ಉಮಿಸಾ, ಸಿ ಎಫು ನೈನ್ಟೀನಲ್ಲೂ ಒಂದು ಸಲ ಅದು monthly two tie two times ಕೊಟ್ವಿ. ಆಮೇಲೆ ಗಿಡ ಇನ್ನೂ ಚೆನ್ನಾಗಿ ಬಂತು. ಡ್ರಿಪ್ಪಲ್ಲಿ ನಾವು ನೀರಷ್ಟೇ ಸರ್ ಕೊಡ್ತಾ ಇದ್ದಿದ್ದು. ಆ ವಾಟರ್ ಸಾಯ್ಲಬಲ್ ನಾವು ಯಾವುದೂ ಕೊಟ್ಟಿಲ್ಲ ಡ್ರಿಪ್ ಮುಖಾಂತರ. ಅವರೇನು ಶಾರುಖ್ ಅವರು ಪ್ರತಿ ಸಲ ನಮಗೆ ಮೆಡಿಷನ್ ಕೊಡಬೇಕಾದ್ರೆ ಪ್ಲಾಂಟ್ ವಿಸಿಟ್ ಮಾಡಿ ಅದೇನೇನು ಪ್ರಾಬ್ಲಮ್ ಆಗಿದೆ ನೋಡಿಬಿಟ್ಟು ಅದಕ್ಕೆ ತಕ್ಕನಾಗೆ ನಮಗೆ ಮೆಡಿಷನ್ ಕೊಡ್ತಾಯಿದ್ರು. ಅದನ್ನೇ ನಾವು ಅವ್ರೇನು ಹೇಳ್ತಾಯಿದ್ರು ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಸ್ಪ್ರೇ ಮಾಡ್ತಾಯಿದ್ವಿ. ಸ್ಪ್ರೇ ಫಸ್ಟಲ್ಲಿ ಕೊಟ್ಟಿದ್ದವರು ಉಮಿಸಾ ಮತ್ತು ಸಿ ಎಫು, ಆಮೇಲೆ ನೈನ್ಟೀನಲ್ಲಿ ಕೊಟ್ಟಿದ್ದರು. ಈಗ ಮತ್ತೆ ಸಿ ಎಫು, ಮೈಕ್ರಾಕ್ಸಲ್ಲಿ ಮೈಕ್ರಾಕ್ಸು ಮತ್ತು M S thirty two. So starting ನಾವು ರೋಹಿಣಿ ಕಂಪ್ನಿ ಪ್ರಾಡಕ್ಟ್ಸ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಮಗೆ ಬರೀ ಐವತ್ತು ಕೆ ಜಿ, ಅರುವತ್ತು ಕೆ ಜಿ ಆ ಥರ ಕಾಯಿ ಬರ್ತಾಯಿತ್ತು. ಆಮೇಲೆ ಕಾಯಿ ಬಂದ್ಬಿಟ್ಟು ಅನ್ಸೈಜೆಲ್ಲ ಇತ್ತು. ಒಂದು ರೌಂಡ್ ಶೇಪಲ್ಲಾಗಿರಲಿ ಅಥವಾ ಒಂದು ನೋಡಲಿಕ್ಕೂ ಅಷ್ಟೊಂದು ಇದಾಗ್ತಾ ಇರಲಿಲ್ಲ. ಬಟ್ ರೋಹಿಣಿ ಕಂಪ್ನಿದು ನ್ಯೂಟ್ರಿಯೆಂಟ್ ನಾವು ಸ್ಪ್ರೇ ಮಾಡಿದ್ಮೇಲೆ ಕಾಯಿ ಸೈಜ್ ತುಂಬ ಚೆನ್ನಾಗಿ ಬರ್ತಿದೆ ಸರ್ ಈಗ. ಆಮೇಲೆ ಶೈನಿಂಗ್ ಆಗಿರ್ಬೋದು ಕಾಯಿದು. ಮುಂಚೆ ಎಲ್ಲ ಒಳ್ಳೆ ಗ್ರೀನಿಶಲ್ಲೇ ಇರ್ತಾಯಿತ್ತು ಕಾಯಿ, ಈಗ ಸ್ವಲ್ಪ ವೈಟ್ ಕಲರ್ ಬರ್ತಾ ಇದೆ. ಮಾರ್ಕೆಟಿಂಗಲ್ಲೂ ಅದೇ ಮೂವಲ್ಲಿರೋದು, ವೈಟ್ ಕಲರೇ ಕೇಳ್ತಿದ್ದಾರೆ. ಸೊ ಸ್ಪ್ರೇ ಮಾಡಿದ್ಮೇಲೆ ಚೆನ್ನಾಗಿ ಬರ್ತಿದೆ ಕಾಯಿ ನಮಗೆಲ್ಲ. ಸರ್ ಮಿನಿಮಮ್ ವೆಯ್ಟ್ ಬಿಟ್ ವೆಯ್ಟ್ ಬಂದುಬಿಟ್ಟು ಟೂ ಫಿಫ್ಟಿ ಗ್ರಾಮ್ ಮೇಲೆ ಬರ್ತಿದೆ ನಮ್ಮ ಕಾಯಿ. ಮ್ಯಾಕ್ಸಿಮಮ್ಮು ಸೆವೆನ್ ಏಯ್ಟಿ ಗ್ರಾಮ್ವರೆಗೂ ನಾವು ತೂಕ ಮಾಡಿದ್ದೀವಿ. ಈಗ ಅವರೇಜಲ್ಲಿ ಒಂದು three three hundred to six hundred gram ಒಳಗಡೆ ಬರ್ತಿದೆ ಸರ್ ಕಾಯೆಲ್ಲ. ಎಲ್ಲ ರೈತ ಬಾಂಧವರಿಗೂ ನಾವು ಹೇಳೋದೇನೆಂದರೆ, ನಾನು ರೋಹಿಣಿ ಕಂಪ್ನಿ ಪ್ರಾಡಕ್ಟ್ನ ಯೂಸ್ ಮಾಡಿ ತುಂಬ ಸಕ್ಸಸ್ ಬಂದಿದೆ ನನಗೆ. ಇಳುವ ಕ್ರಾಪ್ ಆಗಿರ್ಬೋದು, ಆಮೇಲೆ ಗಿಡಗಳ ಒಂದು ಏನೋ ಆರೋಗ್ಯ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಎಲ್ಲ ರೈತರಿಗೂ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ಏನು ಆರ್ಗಾನಿಕ್ ಆಗಿರ್ತಕ್ಕಂಥ ರೋಹಿಣಿ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿ ಒಳ್ಳೆ ಇಳುವರಿ ಪಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೋಹಿಣಿ ಸಂಸ್ಥೆಯ ಕ್ಷೇತ್ರ ಸಿಬ್ಬಂದಿಗಳನ್ನು ಕೂಡಲೇ ಸಂಪರ್ಕಿಸಿ.